ನಿಮ್ಮ ಮನೆ ಬಾಗಿಲಿಗೆ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಹುಡುಕೋದಕ್ಕೆ, ಆಡಳಿತ ನಡೆಸ್ತಾ ಇರುವವರ ಗಮನ ಸೆಳೆಯೋದಕ್ಕೆ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ, ಈ ಮೂಲಕವಾಗಿ ಬೇಕಾಗಿರುವಂತಹ ಅಭಿವೃದ್ಧಿ, ಬದಲಾವಣೆ, ಸಮಸ್ಯೆಗಳ ಪರಿಹಾರಕ್ಕಾಗಿ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಇದೇ ಹೊತ್ತಿನ ವಿಶೇಷ ನಿಮ್ಮೂರಲ್ಲಿ News 8. ನಾವೀಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಬಾನ್ಕುಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಹಳ್ಳಿಯಲ್ಲಿದ್ದೀನಿ. ಈ ಹಳ್ಳಿಗೆ ಯಾಕೆ ಬಂದಿದ್ದೀನಿ ಅಂತಂದರೆ, ಇದೇ ಹಳ್ಳಿಯಿಂದ 40-45 ಕಿಲೋಮೀಟರ್ ದೂರದಲ್ಲಿ ಇಡೀ ನಾಡಿಗೆ ವಿದ್ಯುತ್ತನ್ನು ಕೊಡುವಂಥ ಒಂದು ಸ್ಥಾವರ ಇದೆ. ಆದರೆ ಅದರ ಪಕ್ಕದಲ್ಲೇ ಇರುವಂಥ ಈ ಹಳ್ಳಿಗಳಿಗೆ ಇನ್ನೂ ಕೂಡ ವಿದ್ಯುತ್ ಅಂದರೆ ಕರೆಂಟ್ ಸಿಕ್ಕಿಲ್ಲ ಅಂತಂದರೆ ಇದನ್ನು ನೀವು ನಂಬಲೇಬೇಕು. ಇವರಿಗೆ ಕಳೆದ ಅಂದರೆ ಸ್ವಾತಂತ್ರ್ಯದ ಬಳಿಕ ಅವರಿಗೆ ಸ್ವಾತಂತ್ರ್ಯ ಸಿಕ್ಕಿದ್ಯಾ ಅಂತ ಕೇಳಿದ್ರೆ ಇದುವರೆಗೂ ಕೂಡ ಅವರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಯಾಕೆ ಅಂದರೆ ಅವರಿಗೆ ಸರಿಯಾದ ರಸ್ತೆ ಇಲ್ಲ, ಅವರಿಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳಿಲ್ಲ. ಹಳ್ಳಿಗೆ ಅಂದರೆ ನಗರಕ್ಕೆ ಹೋಗಿ ವಾಪಸ್ ಮನೆಗೆ ಬಂದರೆ ಮನೆಗೆ ಬರೋದಕ್ಕೆ ಬೇಕಾಗಿರುವಂಥ ಯಾವುದೇ ರೀತಿಯಾಗಿರುವಂಥ ಮೂಲಭೂತ ಸೌಕರ್ಯಗಳಿಲ್ಲದೆ ಹಲವಾರು ವರ್ಷಗಳಿಂದ ತಲೆತಲಾಂತರವಾಗಿ ಇದೇ ರೀತಿಯಾಗಿರುವಂಥ ಬದುಕನ್ನು ಇಲ್ಲಿರುವಂಥ ಜನರು ಬದುಕ್ತಾ ಇರುವಂಥದ್ದು. ಹಾಗಿದ್ರೆ ಇಲ್ಲಿನ ಜನರ ಸಮಸ್ಯೆ ಏನು, ಅವ್ರನ್ನ ಮಾತಾಡ್ಸೋಣ. ಅವ್ರು ನಮ್ಮ ಜೊತೆಗಿದ್ದಾರೆ. ಸರ್, ನಿಮ್ಮದು ಭಾಳ ದೊಡ್ಡ ಸಮಸ್ಯೆ ಇದೆ ಅಂತ ನಾವು ಕೇಳ್ಪಟ್ವಿ. ಅಸಲಿಗೆ ನಿಮ್ಮ ಸಮಸ್ಯೆ ಏನು ಇಲ್ಲಿಗೆ ಅಂತ?
ನಾವು ಶರಾವತಿ ಮುಳುಗಡೆ ಸಂತ್ರಸ್ತರ ಆಗಿ ಈ ಕಡೆ ವಲಸೆ ಬಂದಂಥವರು. ಮೂಲತಃ ನಮ್ಮ ಪೂರ್ವಜರು ಈ ಕಡೆ ಬರಬೇಕಾದ್ರೆ ಸುಮಾರು 1964-65ನೇ ಇಸ್ವಿಯಲ್ಲಿ ಈ ಊರಿಗೆ ಬಂದರು. ಬಂದು ಇಲ್ಲೊಂದು ನೆಲೆ ಕಟ್ಕೋಬೇಕು ಅಂತ ಹೇಳಿ ಇಲ್ಲಿದ್ದಂಥ ಜಮೀನು, ಅಂದರೆ ಮುಂಚೆ ಕೂಡ ಇದೆಲ್ಲ ರೆವಿನ್ಯೂ ಭೂಮಿನೇ ಆಗಿತ್ತು. ತಲತಲಾಂತರದಿಂದ ರಾಜರ ಮಹಾರಾಜರ ಕಾಲದಿಂದನೂ ಕೂಡ ಈ ಭೂಮಿಯೆಲ್ಲ ಕೂಡ ಕೃಷಿ ಆದಂಥದ್ದು, ಕಲ್ಟಿವೇಷನ್ ಆಗಿತ್ತು. ನಾವು ಬರೋಕ್ಕಿಂತ ಪೂರ್ವದಲ್ಲಿ ಒಂದು 20 ವರ್ಷದ ಮುಂಚೆನೂ ಕೂಡ ಇಲ್ಲಿ ವಾಸ ಇದ್ದರು. ಕೆಲವು ಇಲ್ಲೇನಾಗಿದೆ ಅಂತಂದರೆ ಬದುಕೋದು ಕಷ್ಟ ಅಂತೇಳಿ ರೋಡು, ರಸ್ತೆ, ಬೇರೆ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇದ್ದ ಕಾರಣಕ್ಕಾಗಿ ಒಂದಿಷ್ಟು ಜನ ವಲಸೆ ಹೋಗಿದ್ರು. ಆವಾಗ ಅವರು ಮಾಡಿಟ್ಟಂಥ ಭೂಮಿಯಲ್ಲಿ ನಾವು ಬಂದು ಸೇರ್ಕೊಂಡಿದ್ವಿ. ನಾವು ಇಲ್ಲಿ ನೆಲೆ ನಿಂತ್ವಿ. ನೆಲೆ ನಿಂತಾದ ನಂತರ ನಮಗೆ ಸರ್ಕಾರ ಆವತ್ತಿನ ದಿನ ಹೊರಗಡೆ ಕಳಿಸ್ತು, ಸರ್ಕಾರನೇ ಕಳಿಸಿರೋದು ಅಲ್ಲಿಂದ. ವಿದ್ಯುತ್ ಕೊಡಬೇಕು ಅನ್ನೋ ಒಂದು ವಿದ್ಯುತ್ ಗಾರ ತಯಾರು ಮಾಡ್ತೀವಿ ಅಂತೇಳಿ ಅಲ್ಲಿ ಏನು ಲಿಂಗನಮಕ್ಕಿ ಅಣೆಕಟ್ಟನ್ನು ಕಟ್ಟಿದ್ರು. ಅದು ಆದ ನಂತರ ನಾವು ಇಲ್ಲಿಗೆ ವಲಸೆ ಬಂದ್ವಿ. ವಲಸೆ ಬಂದು ಇಲ್ಲೊಂದು ಬದುಕು ಕಟ್ಟಿದ ನಂತರ 1994-96ರಲ್ಲಿ ನಮಗೆ ಎಲ್ಲ ಭೂಮಿ ಹಕ್ಕನ್ನು ಕೊಡೋ ಅಂಥ ಕೆಲಸ ಆಯಿತು. ಭೂಮಿ ಹಕ್ಕನ್ನು ಕೊಟ್ಟಿದ್ದು ಬಿಟ್ಟರೆ ಅದಾದ ನಂತರದಲ್ಲಿ ಯಾರಿಗೂ ಯಾವುದೇ ಮೂಲಭೂತ ಸೌಕರ್ಯವನ್ನು ಒದಗಿಸೋ ರೀತಿಯಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಆ ನಿಟ್ಟಿನಲ್ಲಿ ಕೆಲಸನೇ ಮಾಡಲಿಲ್ಲ. ಇಲ್ಲಿ ಈಗ ನಾವು ಬೇಸಿಕ್ ಸವಲತ್ತನ್ನು ಕೊಡಿ ಅಂತ ಹೇಳಿ ಪ್ರಯತ್ನ ಮಾಡ್ತಾ 20 ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ನಮಗೆ ಕನಿಷ್ಠ ಮಟ್ಟದ್ದು ಒಂದು ರಸ್ತೆ ಕೊಡಿ, ವಿದ್ಯುತ್ ಕೊಡಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡಿ, ನಮ್ಮ ಮಕ್ಳಿಗೆ ಶಾಲೆ ಕಳಿಸ್ಬೇಕು, ಅವ್ರಿಗೆ ಶಿಕ್ಷಣ ಕೊಡಿಸ್ಬೇಕು, ಆ ಶಿಕ್ಷಣ ವಂಚಿತರಾಗ್ತಾಯಿದ್ದೀವಿ ನಾವು, ಆ ಶಿಕ್ಷಣಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಿಕೊಡಿ, ಕಲ್ಪಿಸ್ಕೊಡಿ ಅಂತೇಳಿ ಸರ್ಕಾರದ ಜೊತೆ ಭಾಳ ಬೇಡಿಕೆಯನ್ನು ಇಟ್ಟು ಕೇಳಿದ್ವಿ. ಇದುವರೆಗೂ ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಬೇಡಿಕೆಗಳನ್ನು ಆಲಿಸುವಂಥ ಕಣ್ಣು ಕಿವಿ ಮೂಗು ಇಲ್ಲದೇ ಇರೋಂಥ ಸರ್ಕಾರಗಳೇ ಆಗಿದೆ ಹೊರತು ಜನರಿಗೆ ಸ್ಪಂದಿಸೋ ಅಂಥ ಸರ್ಕಾರ ಇದುವರೆಗೂ ಬರಲಿಲ್ಲ. ಹಲವಾರು ಮಂತ್ರಿಗಳು ಬಂದೋಗಿದ್ದಾರೆ. ಬಂಗಾರಪ್ಪನವ್ರ ನಂತರ ನಮ್ಗೆ ಯಾರಿಗೂ ಭೂಮಿ ಕೊಡೋ ಅಂತ ಕೆಲಸ ಮಾಡಲಿಲ್ಲ. ಕಾಗೋಡು ತಿಮ್ಮಪ್ಪ, ಬಂಗಾರಪ್ಪ ಒಂದು ಸಾರಿ ಭೂಮಿ ಒಂದು ಕೊಡಿಸಿದ್ರು ಅನ್ನೋದು ಬಿಟ್ಟರೆ ಅದಾದ ನಂತರ ಯಾವ ಜನಪ್ರತಿನಿಧಿಗಳು ಜನರನ್ನ ಇಚ್ಛಾಶಕ್ತಿ ಅನುಗುಣವಾಗಿ ಕೆಲಸ ಮಾಡೋವಂಥ ಇಚ್ಛಾಶಕ್ತಿ ಅವರು ಬರಲೇ ಇಲ್ಲ.
ಇಲ್ಲೇ ಮೈನ್ ರೋಡ್ ನಿಮಗೆ ಲಾಸ್ಟು, ಡಾಂಬಾರ್ ಅಲ್ಲೇ ಲಾಸ್ಟು.
ಹೌದು, ಅಲ್ಲೇ ಡಾಂಬರ್ ಕಣ್ಣ ಲಾಸ್ಟ್ ಆಗಿದೆ, ಮಣ್ಣು ರೋಡೇ.
ಈ 8-10 ಕಿಲೋಮೀಟ್ರು ಇದೇ ಮಣ್ಣು ರೋಡೆ. ಮಳೆಗಾಲ ಬಂದರೆ ಬೇಸಿಗೆಯಲ್ಲೂ ಎಲ್ಲ ಇದೇ ಥರದ್ದು ವಾತಾವರಣ ಇಲ್ಲಿ.
ಹೌದೌದು ಸರ್.
ಮಕ್ಕಳ ಶಿಕ್ಷಣನ ಹೇಗೆ ಸರ್ ನೋಡ್ಕೊಳ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ ಮಕ್ಕಳ ಶಿಕ್ಷಣಕ್ಕೆ?
ಮಕ್ಕಳಿಗೆ ಮುಖ್ಯವಾದ್ದು ಶಿಕ್ಷಣ. ಈಗ ಇದು ಅಂಗನವಾಡಿ ಶಿಕ್ಷಣ ಕೊಡಬೇಕಂತಂದರೆ ಈ ಕಾನೂರು ಅಂತಿದೆ, ಇಲ್ಲಿಂದ ಸುಮಾರು ಒಂದು 6 ಕಿಲೋಮೀಟ್ರು ಈ ಸಾಲ್ಕೋಡನ್ನೋ ಊರಿನಿಂದ. ಅಲ್ಲಿ ಹೋಗ್ಬೇಕಂತಂದರೆ ಈ ಕಾಡಿನಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗೋದು ತುಂಬ ಕಷ್ಟ. ಅದು ಮುಗಿದಾಗೆ ಪ್ರೈಮರಿ ಶಿಕ್ಷಣ ಅಂದ್ರೂ ಅಲ್ಲಿನೇ, ಅದೂ ಕಷ್ಟನೇ. ಸಣ್ಣ ಮಕ್ಕಳನ್ನ ಈ ಕಾಡೊಳಗೆ ಕರ್ಕೊಂಡು ಹೋಗಿ ಕರ್ಕೊಬರೋಂಥದ್ದು ಕಷ್ಟನೇ. ನಾವು ಏನೇ ಮಾಡೋದಿದ್ರು ತಲೆಯಲ್ಲಿ ಹೊತ್ಕೊಂಡು ಹೋಗ್ಬೇಕು, ಹೊತ್ಕೊಂಡೇ ಬರಬೇಕು. ಹಾಗಾಗಿ ಬದುಕು ತುಂಬ ಕಷ್ಟ ಆಗಿತ್ತು. ಅದ್ರ ನಂತರದಲ್ಲೇನೋ ರಸ್ತೆಯನ್ನು ಕೊಡಬೇಕು ಅಂತ ನಾವು ಒತ್ತಡ ಇಟ್ಟಾಗ ಯಾರೂ ಕೊಡೋಕ್ಕೆ ಇಷ್ಟಪಟ್ಟಿಲ್ಲ. ಅದು ನಾವೇ ಸ್ವಂತ ಮಾಡ್ಕೊಂಡಿರೋ ರಸ್ತೆನ ಒಂದು 25 ವರ್ಷ ಆಯಿತು ಈಗ. ಅದರಲ್ಲಿ ಈಗ ಒಂದು ಬೈಕ್ಗಳು, ಟೆಂಪೋಗಳು ಓಡಾಡ್ತವೆ. ಅದನ್ನೊಂದು ಪಕ್ಕಾ ರಸ್ತೆಯನ್ನು ಮಾಡ್ಕೊಡೋದಕ್ಕೆ ಆಗ್ತಾಯಿಲ್ಲ. ಏನು ರೈತ ಬೆಳೆದ್ರು ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು, ಪಕ್ಕ ರಸ್ತೆ ಇಲ್ಲ. ಮಳೆಗಾಲದಲ್ಲಿ ದಾರಿಯಲ್ಲಿ ಮರ ಬೀಳ್ತವೆ, ಅವ್ನು ತಕ್ಕೊಳಕ್ಕೆ ಹೋದ್ರೆ ಅವ್ರ ಮೇಲೆ ಕೇಸು ಈ ಫಾರೆಸ್ಟ್ನವ್ರದ್ದು. ಇದು ಒಂದು ಯಾವ ಸರ್ಕಾರ, ನಾವು ಎಲ್ಲಿದ್ದೀವಿ, ತಾಲಿಬಾನಲ್ಲಿದ್ದೀವೋ ಅಥವಾ ನಮ್ಮ ಇಂಡಿಯಾದಲ್ಲಿದ್ದೀವೋ ನಮಗೆ ಅರ್ಥ ಆಗ್ತಾ ಇಲ್ಲ.
ಈ ಗ್ರಾಮದ ಮಹಿಳೆಯರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಮೇಡಮ್, ಇಲ್ಲಿ ಮುಖ್ಯವಾಗಿ ನಿಮಗೆ ದಾರಿ ಇಲ್ಲ. ಒಂದು ಆಸ್ಪತ್ರೆಗೆ ಹೋಗಬೇಕು ಅಂದರೆ ದಾರಿ ಇಲ್ಲ, ಪೇಟೆಗೆ ಹೋಗಿ ಬರಬೇಕು ಅಂದರೆ ಒಂದು ದಾರಿ ಇಲ್ಲ.
ಒಂದು ಬಸರಿ ಹೆಂಗಸನ್ನ ಆಸ್ಪತ್ರೆಗೆ ಸೇರಿಸ್ಬೇಕು, ಅರ್ಜೆಂಟಾಗಿ ಹೋಗ್ಬೇಕು ಅಂದ್ರೂ ಆ ದಾರಿಯಲ್ಲಿ ಹೋದರೆ ಭಾಳ ಕಷ್ಟ ಆಗುತ್ತೆ. ಆ ಅನುಭವ ನಮ್ಗೀಗ ಬರ್ತಾ ಆಗಿದೆ ನಮಗೆ. ಸೊ ಈ ಇಲ್ಲಿ ಎಲ್ಲಿ ಹೆಂಗೆ ಜೀವನ ಮಾಡ್ತಿದ್ದೀರಿ ಇಲ್ಲಿ ಅಂತ?
ಜೀವನ ಅಂದರೆ ತುಂಬಾ ಕಷ್ಟ ಅನಿಸ್ತಿದೆ ಸರ್ ಇಲ್ಲಿ. ಪ್ರೆಗ್ನೆನ್ಸಿ ಇದ್ದಾಗೂ ಹಂಗೆ, ಅಂದರೆ 8 to 7 months ಅಂದರೆ ಅಮ್ಮನ ಮನೆಗೆ ಹೋಗಬೇಕು, ಅಥವಾ ಇಲ್ಲಿ ಇರೋ ಹೆಣ್ಣು ಮಕ್ಕಳು ಪ್ರೆಗ್ನೆನ್ಸಿ ಇದ್ದಾರೆ ಅಂದರೂ ಅವ್ರ ಗಂಡನ ಮನೆಯಲ್ಲೇ ಇರಬೇಕು, ಅಥವಾ ಅವ್ರ ಸಂಬಂಧಿಕರ ಮನೆಗೆ ಹೋಗಬೇಕು. ಮತ್ತು ಸಣ್ಣ ಸಣ್ಣ ಮಕ್ಕಳಿದ್ದಾಗ ಅಪ್ಪ ಅಮ್ಮನ ಬಿಟ್ಟು ಹೊರಗಡೆ ಇರಬೇಕಂತ ಪರಿಸ್ಥಿತಿ ಇದೆ ಇಲ್ಲಿ. ಸ್ಕೂಲ್ ಇಲ್ಲ, ಆಮೇಲೆ ಹಾಸ್ಪಿಟಲ್ ಇಲ್ಲ, ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ನೆಟ್ವರ್ಕ್ ಇಲ್ಲ, ಮತ್ತು ಇಲ್ಲಿ ಕರೆಂಟಿನ ವ್ಯವಸ್ಥೆ ಇಲ್ಲ. ಇವಾಗಲೂ ನಾವು ಈ ಇದರಿಂದ ಖಾರನ ಅರ್ಧೇ ಇದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ನಾವು ಇದು ಮಿಕ್ಸಿ ಅಂತಾಗಲಿ ಗ್ರೈಂಡರ್ ಆಗಲಿ ಇದು ಯಾವುದು ಯೂಸ್ ಮಾಡ್ತಿಲ್ಲ.
ಕರೆಂಟ್ ಇದ್ರೆ ತಾನೇ ಅದೆಲ್ಲ ಯೂಸ್ ಮಾಡೋದು.
ಕರೆಂಟ್ ಇದ್ರೆ ತಾನೇ ಅದೆಲ್ಲ ಆಗೋದು.
ಅದೇ ಅದು ಯಾವುದು ಇಲ್ಲ ನಮಗೆ. ನಾವು ತಿರ್ಸಕಲ್ಲಲ್ಲೇ ಅರ್ದು ಇದು ಮಾಡ್ತೀವಿ. ಮತ್ತು ಅಕ್ಕಿನ ಇದು ಮಾಡೋದಾದ್ರು ಬೀಸಕಲ್ಲಲ್ಲೇ ಅದನ್ನ ಬೀಸಿ ಅದನ್ನು ಯೂಸ್ ಮಾಡ್ತಿದ್ದೀವಿ.
ಸಮಸ್ಯೆ ಇಲ್ಲಿ ವಿದ್ಯಾಭ್ಯಾಸದ ಸಮಸ್ಯೆ ಇದೆ. ಇಲ್ಲಿಂದ ಕಾಲೇಜು, ಶಾಲೆ, ಸ್ಕೂಲು ಎಲ್ಲಿಗೆ ಹೋಗ್ಬೇಕಾದ್ರು ಒಂದು 10 ಕಿಲೋಮೀಟ್ರು, 20 ಕಿಲೋಮೀಟ್ರು ಹೋಗಿ ಹಾಸ್ಟೆಲ್ಲು ಮತ್ತು ಯಾರ್ದಾದ್ರು ಮನೆ ಅಲ್ಲಿ ಹೋಗಬೇಕು.
ಏನಂತ ಅಂದ್ರೆ ಹೊರಗಡೆ ಎಲ್ಲ 5G ಬಗ್ಗೆ ಮಾತಾಡ್ತಾರೆ, 4G ಬಗ್ಗೆ ಮಾತಾಡ್ತಾರೆ.
ಇಲ್ಲ, ಅಟ್ಲೀಸ್ಟ್
ಇಲ್ಲಿ ನೋಡಿದ್ರೆ ಒಂದು 1G 1Gನೂ ಇಲ್ವಲ್ಲ ಇಲ್ಲಿ.
ಒಂದು ಕಾಲ್ ಬರುತ್ತೆ, ರಿಸೀವ್ ಮಾಡೋಕ್ಕೂ ಆಗ್ತಾ ಇಲ್ಲ.
ಈಗ ಹುಡುಗರೆಲ್ಲ ಈಗ ಬೆಂಗಳೂರು ಕಡೆ, ನಗರದ ಕಡೆ ಎಲ್ಲ ಹುಡುಗರು ಎಲ್ಲ ಇನ್ನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇರ್ತಾರೆ. ಇಲ್ಲಿ ನೋಡಿದ್ರೆ 1Gನೂ 2Gನೂ ಇಲ್ವಲ್ಲ ನಿಮಗೆ.
ಇದು ಭಾಳ ಸ್ಪಷ್ಟವಾಗಿ ನಿಮ್ಮ ಮಾಧ್ಯಮದ ಮೂಲಕ ಹೇಳಬೇಕಂದ್ರೆ, ಇದು ರಾಜಕಾರಣಿಗಳ ನಿರ್ಲಕ್ಷ್ಯ ಧೋರಣೆಯೇ ಇದು ಶಾಪ. ಇದು ಕಣ್ಣನ್ನು ತುಂಬಿಸಿಕೊಳ್ಳುವಂಥ ಅಥವಾ ಪರಿಸರವನ್ನು ಆನಂದಿಸುವಂಥ ಯಾವುದೋ ಬರುವ ಟೂರಿಸ್ಟಿಗೆ ಒಂದು ಮೂಲಭೂತ ಸೌಕರ್ಯ ಬೇಕಂದರೆ ಆ ಪರಿಸರದ ಮಧ್ಯದೇ ಬದುಕುವಂಥವನಿಗೆ ಯಾಕೆ ಸಿಗಬಾರ್ದು? ಒಂದು ಸೆಟ್ಟಿಹಳ್ಳಿಯಲ್ಲಿ ಯಾಕೆ ಆಗ್ತಿದೆ? ಯಾವ್ಯಾವ ಪ್ರಭಾವಿ ರಾಜಕಾರಣಿ ಕುಟುಂಬದ ಸಾವಿರಾರು ಎಕರೆ ಆಸ್ತಿಗಳಿದೆ. ಈ ಉರುಳುಗಲ್ ಗ್ರಾಮಗಳಲ್ಲಿ ಅದಿಲ್ಲ.
ಇಲ್ಲಿ ಎಷ್ಟು ಗ್ರಾಮಗಳು ಬರುತ್ತೆ ಇಲ್ಲಿ ಈ ನಿಮ್ಮ ಸುತ್ತಮುತ್ತ?
ಇಲ್ಲಿ ಉರುಳುಗಲ್ ಗ್ರಾಮದಲ್ಲಿ 7 ಹಳ್ಳಿಗಳಿದೆ ಸರ್.
ಹಾಂ ಹಾಂ.
ಮತ್ತು ಹೇಗೆಂದರೆ ಪ್ರತಿ ಬಾರಿ ಕೂಡ
ಈ 7 ಹಳ್ಳಿಯಲ್ಲೂ ಕರೆಂಟ್ ಇಲ್ಲ, ನೆಟ್ವರ್ಕ್ ಇಲ್ಲ, ರಸ್ತೆ ಇಲ್ಲ.
ಏನಿಲ್ಲ. ಹೌದು.
ಇಲ್ಲೆಲ್ಲ ಸ್ಕೂಲಿಗೆ ಮಕ್ಕಳಿಗೆಲ್ಲ ಭಾಳ ಗರ್ಭಿಣಿ ಹೆಂಗಸರಿಗೆ ತೊಂದರೆ, ಹೊತ್ಕೊಂಡೇ ಹೋಗಬೇಕಾಗತ್ತೆ. ಇವರು ಬೆಳೆದಂಥ ಬೆಳೆ ಇರ್ಬೋದು, ಹೆಂಗಸರು ಅಲ್ಲ ಗರ್ಭಿಣಿ ಇರುವಂಥ ಹೆಂಗಸರು ಇರ್ಬೋದು, ಕಂಬಳಿ ಮೂಲಕ ಅವರನ್ನು ಜೋಳಿ ಕಟ್ಟಿ ಹೊತ್ಕೊಂಡು ಹೋಗ್ಬೇಕಾಗತ್ತೆ. ಅಂಥ ಸನ್ನಿವೇಶ ಇಲ್ಲಿ ತುಂಬ ಎದುರಾಗತ್ತೆ.
ಆನ್ಲೈನ್ ಅರ್ಜಿ ಮಾಡ್ಬೇಕು ಇವತ್ತು ಶಾಲೆ ಮಕ್ಕಳಿಗೆ. ಅದಕ್ಕೆ ಮೊಬೈಲ್ ಇಲ್ಲ, ನಮ್ಮಲ್ಲಿ ಟವರ್ ಇಲ್ಲ, ಕರೆಂಟ್ ಇಲ್ಲ, ಒಂದು ಅಂಗನವಾಡಿ ಇಲ್ಲ, ಯಾವುದೂ ಇಲ್ಲ. ಮತ್ತೆ ಈಗ ಬಂಗಾರಪುರ ಕಾಲ್ಗದ ಕಾಗೋಡು ತಿಮ್ಮಪ್ಪನ ಕಾಲ್ಗದ್ಗ ಒಂದು ಎಕರೆ 2 ಎಕರೆ ಮಂಜೂರು ಕೊಟ್ಟರು. ಪಕ್ಕ ಪೋಲ್ಡ್ ಇಲ್ಲ ಇವತ್ತು. ಪಕ್ಕ ಪೋಲ್ಡ್ ಇಲ್ಲ ಅಂತೇಳಿ ನಿಮ್ಗೆ ಫಾರೆಸ್ಟ್ನವ್ರು ಒತ್ತಡ ಐತೆ. ಪಕ್ಕ ಪೋಲ್ಡ್ ಇಲ್ಲ ನಿಮ್ಮ ಹೊಲದಾಗ ಇವತ್ತು ನಾವು ಎತ್ತಂಗಡಿ ಮಾಡ್ಬೋದು, ಇವತ್ತು ಎತ್ತಂಗಡಿ ಮಾಡ್ಬೋದು ಅಂತಾರೆ. ನಮಗೆ ಪಕ್ಕ ಪೋಲ್ಡ್ ಆಗಲೇಬೇಕು. ಅದು.
ಒಂದು 920 ಎಕರೆ ರೆವಿನ್ಯೂ ಜಾಗ ಇದ್ದಂಥ ಏರಿಯಾವನ್ನು ಫಾರೆಸ್ಟ್ ಅಂತ ಹೆಂಗೆ ಮಾಡೋಕ್ಕಾಗತ್ತೆ? ಅಲ್ಲ, ಕಾನೂನು ಬದಲಾವಣೆಯಿಂದ ಮಾಡ್ಕೊಂಡಿರ್ಬೋದು, ಅದ್ರನ್ನ ನೋಡೇ ಅಲ್ವಾ ನಾವು ಇಲ್ಲಿ ಬಂದು ಕೂತ್ಕೊಂಡಿರೋದು.
ನಮ್ಮ ಬದುಕನ್ನು ನಾವು ಏನು ಕಟ್ಕೊಂಡಿದ್ದೀವಿ, ನಮ್ಮ ಬದುಕಿಗೋಸ್ಕರ, ಜೀವನಕ್ಕೋಸ್ಕರ ನಮ್ಮ ಭೂಮಿಯನ್ನು ನಮಗೆ ಹಕ್ಕನ್ನು ಕೊಡುವಂಥ ಕೆಲಸ ಆಗಬೇಕು. ಉಳಿದಿರೋದನ್ನು ಅಭಯಾರಣ್ಯ ಅಂತ ಮಾಡಲಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಅರಣ್ಯದ ಮಕ್ಕಳೇ ನಾವು ಕೂಡ, ಕಾಡಿನ ಮಕ್ಕಳೇ.
ಕಾಡಿನ ಸಂರಕ್ಷಣೆಯೂ ಬೇಕು, ನಮ್ಮ ಬದುಕು ಬೇಕು. ನಮಗೆ 108 ಸೇವೆ ನಮ್ಮ ಈ ಭಾಗಕ್ಕೆ ಸಿಗ್ತಾ ಇಲ್ಲ. 20-22 ಜನ ಹೆಣ ಬಿತ್ತು ಇಲ್ಲಿ. ಹೆಣ ಬಿದ್ದ ಸಂದರ್ಭದಲ್ಲಿ ಮಂಗನ ಕಾಯಿಲೆ ಬಂದಿದೆ ಇಲ್ಲಿ. ಈ ಒಂದು ಇದರಲ್ಲೇ ಕೂಡ ಒಂದು ಆಸ್ಪತ್ರೆಯನ್ನು ತೆರಿಬೇಕು, ಅಲ್ಲಿ ಒಂದು ಸಂಶೋಧನಾ ಕೇಂದ್ರವನ್ನು ತೆರಿಬೇಕು ಅಂತೇಳಿ ಸರ್ಕಾರ ಮಾತಾಡಿತ್ತು. ಸರ್ಕಾರದಲ್ಲಿ ಜಿಲ್ಲಾಧಿಕಾರಿಗಳು ದಯಾನಂದ್ ಅವರು ಅದಕ್ಕೆ ಭರವಸೆ ಕೊಟ್ಟಿದ್ದರು. ಆದರೆ ಇವತ್ತು ಆ ಒಂದು ಆಸ್ಪತ್ರೆಯೂ ಇಲ್ಲ, ಸಂಶೋಧನಾ ಕೇಂದ್ರವೂ ಇಲ್ಲ. ಇವತ್ತು ಜನ ಅದ್ರ ಬಗ್ಗೆ ದಿನ ದಿನ ಕೇಳ್ತಾ ಇದ್ದಾರೆ. ಜನಪ್ರತಿನಿಧಿಗಳು ಕಿವಿ ಬಾಯಿ ಇಲ್ಲದೆ ಇದ್ದರ ಮುಚ್ಕೊಂಡು ಕೇಳಿಸ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಇಲ್ಲೊಂದು ಅರಳುಗೋಡು ಇದಕ್ಕೆ ಒಂದು ಆಸ್ಪತ್ರೆ ಬೇಕು ನಮಗೆ. ನಮ್ಮ ಪರವಾಗಿ ಜನ ಪ್ರತಿನಿಧಿಗಳು ನಾವು ಏನು ಆಯ್ಕೆ ಮಾಡಿ ಕಳಿಸಿದ್ವು ವಿಧಾನಸೌಧಕ್ಕೆ, ಏನು ಪಾರ್ಲಿಮೆಂಟಿಗೆ ಕಳಿಸಿದ್ವು, ಅವ್ರು ತತ್ಕ್ಷಣಕ್ಕೆ ಜಾಗೃತರಾಗಿ ಇದ್ರ ಮುಂದಿನ ದಿನದಲ್ಲಿ ನಾವು ಮಾಡಿಕೊಡದೆ ಹೋದರೆ ಜನರು ಈ ಭಾಗದ ಇಡೀ ಪಶ್ಚಿಮ ಘಟ್ಟ, ಇಡೀ ಮಲೆನಾಡಿನ ಜನರು ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಅಂದರೆ ಈ ಭಾಗದಲ್ಲಿರುವಂಥ ಜನರ ಬದುಕು ಹೇಗಿದೆ ಅಂತಂದರೆ ದೀಪದ ಬುಡದಲ್ಲಿರುವಂಥ ಕತ್ತಲು ಅನ್ನುವಂಥ ರೀತಿಯಲ್ಲಿ ಇಲ್ಲಿನ ಜನರು ಬದುಕ್ತಾ ಇರುವಂಥದ್ದು. ಅವರಿಗೆ ಸುಸಜ್ಜಿತವಾಗಿರುವಂಥ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಕರೆಂಟ್ ಇಲ್ಲ. ಒಂದು ತಮ್ಮ ಕುಟುಂಬಸ್ಥರಿಗೆ ಅಥವಾ ತಮ್ಮ ಸ್ನೇಹಿತರಿಗೆ ಒಂದು ಫೋನ್ ಮಾಡಿ ಯೋಗಕ್ಷೇಮ ವಿಚಾರಿಸಬೇಕು ಅಂದ್ರೂ ಅದಕ್ಕೂ ಅವರಿಗೆ ಮೊಬೈಲ್ ಟವರ್ ಇಲ್ಲ, ನೆಟ್ವರ್ಕ್ ಸಿಗ್ತಾ ಇಲ್ಲ, ಸರಿಯಾದ ರಸ್ತೆ ಇಲ್ಲ. ಅವರ ಮಕ್ಕಳಿಗೆ ಸರಿಯಾಗಿರುವಂಥ ಶಿಕ್ಷಣವನ್ನು ಕೊಡೋದಕ್ಕೂ ಕೂಡ ಇಲ್ಲಿರುವಂಥ ಗ್ರಾಮಸ್ಥರಿಗೆ ಆಗ್ತಿಲ್ಲ. ಇದಕ್ಕೆಲ್ಲ ಕಾರಣ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ. ಅವರ ಚುನಾವಣಾ ಬರುವಂಥ ಸಂದರ್ಭದಲ್ಲಿ ಮಾತ್ರ ಅವರು ಮತದಾರರ ಕಡೆಗೆ ಮುಖ ಮಾಡುವಂಥ ಒಂದು ಪ್ರವೃತ್ತಿ, ಸರ್ಕಾರದ ಅಸಡ್ಡೆಯಿಂದಾಗಿ ಇಲ್ಲಿರುವಂಥ ಗ್ರಾಮಸ್ಥರು, ಇಲ್ಲಿರುವಂಥ ನಮ್ಮದೇ ರೀತಿಯಲ್ಲಿರುವಂಥ ಮನುಷ್ಯರು ಈ ರೀತಿಯಾಗಿ ಹೋರಾಟವನ್ನು ನಿರಂತರವಾಗಿ 20-25 ವರ್ಷಗಳಿಂದ ಮಾಡ್ತಾ ಬರ್ತಾ ಇರುವಂಥದ್ದು. ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ಇವರ ಬೇಡಿಕೆಗಳನ್ನು, ನ್ಯಾಯಯುತವಾಗಿರುವಂಥ ಬೇಡಿಕೆಗಳನ್ನು ಯಾವುದೂ ಕೂಡ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನುವಂಥ ಯಾವ ಬೇಡಿಕೆಗಳು ಕೂಡ ಇವರ ಹತ್ರ ಇಲ್ಲ. ಇವ್ರು ಕೇಳ್ತಾ ಇರುವಂಥದ್ದು ಕರೆಂಟ್ ಕೊಡಿ, ಸರಿಯಾದ ರಸ್ತೆ ಕೊಡಿ, ನಮಗೊಂದು ನೆಟ್ವರ್ಕನ್ನು ಸಿಗುವಂಥ ವ್ಯವಸ್ಥೆ ಮಾಡಿ ಅನ್ನುವಂಥ ಸಣ್ಣ ಪುಟ್ಟ ಬೇಡಿಕೆಗಳನ್ನು ಮಾತ್ರ ಅವರು ಸರ್ಕಾರದ ಮುಂದೆ, ನಮ್ಮ ಮುಂದೆ ಇಡ್ತಾ ಇರುವಂಥದ್ದು. ಈ ಬೇಡಿಕೆಯನ್ನು ನಮ್ಮ ಸರ್ಕಾರಕ್ಕೆ, ನಮ್ಮ ಪ್ರಭುತ್ವಕ್ಕೆ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ಜನರ ಸೇವೆ ಜನಾರ್ದನ ಸೇವೆ ಅನ್ನುವಂಥ ಆ ವಿಧಾನಸೌಧದ ಮೇಲೆ ಬರೆದಿರುವಂಥ ಸಾಲೇನಿದೆ, ಜನರ ಕೆಲಸ ದೇವರ ಕೆಲಸ ಅಂತ, ಆ ಒಂದು ಸಾಲಿಗೆ ಅಪಪ್ರಚಾರವನ್ನು ನಮ್ಮದೇ ಸರ್ಕಾರ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ನಾಯಕರು, ಎಲ್ಲ ಪಕ್ಷದ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ಈ ಜನರನ್ನ ಉದಾಹರಣೆಯಾಗಿ ಇಟ್ಕೊಂಡು ಹೇಳಬಹುದು. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.